സ്വൽപ്പ <laughs> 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 એટલે આખડા એ સાહેબ તો દે આને આને એને હેડર સર સર તો આખડા ઓગો તભી ಇವತ್ತು ಪಿ ಜಿ ಕೃಷ್ಣಮೂರ್ತಿ ಅವರನ್ನು ಕೇರಳದ ಮಿತ್ತೂರು ಜೈಲಿಂದ ಶಿವಮೊಗ್ಗದ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಮಾನ್ಯ ಮಂಜುನಾಥ್ ನಾಯಕ್ ಸಾಹೇಬ್ರ ಮುಂದೆ ಹಾಜರುಪಡ್ತಿದ್ರು ಇದು ಒಟ್ಟು ಮೂರು ಪ್ರಕರಣಗಳು ಮೂರು ಪ್ರಕರಣಗಳು ಎರಡು ಪ್ರಕರಣಗಳು ಎರಡು ಸಾವಿರದ ಒಂಬತ್ತರದ್ದು ಒಂದು ಪ್ರಕರಣ ಎರಡು ಸಾವಿರದ ಏಳರದ್ದು ಮೂರು ಪ್ರಕರಣಗಳ ಸಹ ಆಗುಂಬೆ ಠಾಣೆಯ ಪ್ರಕರಣಗಳು ಅದರಲ್ಲಿ ಒಂದು ಪ್ರಕರಣ ತಲ್ಲೂರಂಗಡಿ ಹೊಸಗದ್ದೆಯಲ್ಲಿ ಒಂದು ಕೆ ಎಸ್ ಆರ್ ಟಿ ಸಿ ಬಸ್ಸನ್ನು ಸುಟ್ಟಂಥ ಪ್ರಕರಣ ಅದು ಅದರಲ್ಲಿ ಇವರು ಮೂರನೇ ಆರೋಪಿ ಇರ್ತಾರೆ ಆನಂತರ ಇನ್ನೊಂದು ಪ್ರಕರಣ ಬಿದ್ರಗೋಡಿನ ಅರುಣ್ ಕುಮಾರ್ ಅಂತಕ್ಕಂಥವರ ಮನೆ ಮೇಲೆ ದಾಳಿ ಮಾಡಿದ್ರು ಅಲ್ಲಿ ಅಡಿಕೆ ಚಪರವನ್ನು ಸುಟ್ಟರು ಅವರಿಗೆ ಬೆದರಿಕೆ ಹಾಕಿದ್ರು ಅಂತಕ್ಕಂಥದ್ದು ಆ ಪ್ರಕರಣದಲ್ಲೂ ಕೂಡ ಅದರಲ್ಲೂ ಇವರು ಒಂದನೇ ಆಗಿದ್ದರು ಹಾಗೆಯೇ ಇನ್ನೊಂದು ಪ್ರಕರಣ ಆಗುಂಬೆ ಠಾಣೆ ವ್ಯಾಪ್ತಿಯ ನೆಕ್ಕಾರು ಕಾಡಿನಲ್ಲಿ ಮದ್ದುಗುಂಡುಗಳನ್ನು ಹಿಂದೆ ಅರೆಸ್ಟ್ ಆದಂಥ ಸುರೇಶು ಮತ್ತು ಸರೋಜ ಅವರನ್ನು ಅರೆಸ್ಟ್ ಮಾಡಿದಾಗ ಅದು ಕೆಲವು ಸ್ಫೋಟಕ ವಸ್ತುಗಳು ಜಿಲೆಟಿನ್ ಕಡ್ಡಿಗಳು ಮತ್ತು ಬಂದೂಕು ಬೇರೆ ಬೇರೆ ಪುಸ್ತಕಗಳು ಕರ್ಪತ್ರಗಳನ್ನೆಲ್ಲ ವಶಪಡಿಸ್ಕೊಂಡ್ವಿ ಅವರಿಂದ ಅವರು ಜಾಗವನ್ನು ತೋರಿಸಿದರು ಅಂತಕ್ಕಂಥ ಪ್ರಕರಣ ಅದರಲ್ಲೂ ಕೂಡ ಬಿ ಜಿ ಕೃಷ್ಣಮೂರ್ತಿ ಆರೋಪಿಯಾಗಿದ್ದರು ಬಟ್ ಈ ಮೂರೂ ಪ್ರಕರಣಗಳಲ್ಲಿ ವಿಚಾರಣೆ ಮುಗಿದು ಇವತ್ತು ಆರೋಪಿಯ ಹೇಳಿಕೆಯನ್ನು ತ್ರೀ ಒನ್ ತ್ರೀ ಸ್ಟೇಟ್ಮೆಂಟ್ ಅಂತ ಹೇಳ್ತಾರೆ ಆ ಸ್ಟೇ ಹೇಳಿಕೆಗೆ ಇತ್ತಿವತ್ತು ಆ ಹೇಳಿಕೆ ಮುಗಿದಿದೆ ಮುಂದೆ ಹದಿನಾರು ಆರಕ್ಕೆ ಆರ್ಗ್ಯುಮೆಂಟಿಗೆ ಕೇಸು ಮೂರು ಪ್ರಕರಣಗಳು ಕೂಡ ಮೂರು ಮುಂದೂಡಲ್ಪಟ್ಟಿದೆ ಹಾಂ ನೆಕ್ಸ್ಟು ಹೆಚ್ಚು ಪಕ್ಷ ವೀಸಿನಲ್ಲಿ ಮಾಡ್ಬೋದಂತ ಕಾಣುತ್ತೆ ಕೋರ್ಟು ಅವ್ರು ಫಿಸಿಕಲ್ ಪ್ರೆಸೆನ್ಸಿಗೆ ಆರ್ಡ್ರ್ ಮಾಡಿಲ್ಲ ಸಿನಲ್ಲಿ ಇದು ಮಾಡ್ತಾರೆ ಪ್ರೊಡ್ಯೂಸ್ ಮಾಡ್ತಾರೆ ಇಲ್ಲ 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 ಮದುವೆ ಅಲ್ಲ ಅದು ಪುಸ್ತಕಗಳು ಅವರಿಗೆ ಇಲ್ಲಿ ಒಂದಿಷ್ಟು ಲಿಟ್ರೇಚರು ಮತ್ತು ಬುಕ್ಗಳು ಇದನ್ನು ಕೇಳಿದ್ರವರು ಅವರಿಗೆ ಇಲ್ಲಿ ತರಿಸ್ಕೊಟ್ಟಾಗ ಅಲ್ಲಿ ಕೇರಳದಲ್ಲಿ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇರೋದ್ರಿಂದ ಕನ್ನಡ ಪುಸ್ತಕಗಳನ್ನು ತಗೊಂಡೋದ್ರೆ ಕೇರಳ ಜೈಲಿದಲ್ಲಿ ಅವರಿಗೆ ಅಲ್ಲಿ ಯಾವುದು ಏನು ಪುಸ್ತಕಗಳು ಅನ್ನೋದು ಗೊತ್ತಿಲ್ಲದೆ ಇರೋದ್ರಿಂದ ಅದಕ್ಕೆ ನ್ಯಾಯಾಲಯದ ಅನುಮತಿ ಬೇಕು ಅಂತ ಹೇಳಿದ್ರು ಹಾಗಾಗಿ ಆ ನ್ಯಾಯಾಲಯದ ಅನುಮತಿಯನ್ನು ತೆಗೆದುಕೊಂಡು ಪುಸ್ತಕಗಳನ್ನು ಅಲ್ಲಿ ಜೈಲೊಳಗೆ ತಗೊಂಡೋಗೋದಕ್ಕೆ ನ್ಯಾಯಾಲಯ ಏನು ಜೈಲ್ ಪ್ರಿಸನ್ನಲ್ಲಿ ಏನು ನಿಯಮಾವಳಿ ಇದೆ ಆ ನಿಯಮಾವಳಿಯ ಪ್ರಕಾರ ಅವರಿಗೆ ಅನುಮತಿಯನ್ನು ಕೊಡಿ ಅಂತ ಹೇಳಿದರೆ ಹಾಗಾಗಿ ಒಂದಿಷ್ಟು ಲಿಟ್ರೇ ಕನ್ನಡ ಲಿಟ್ರೇಚರು ಮತ್ತು ಲಾ ಬುಕ್ಸು ಇದನ್ನು ತಗೊಂಡೋಗಿದ್ದಾರೆ